ರಾಜ್ಯದಲ್ಲಿ ಮತ್ತೆ ಶುರುವಾಯಿತು ಸಂಪುಟ ಪುನರಚನೆ ಸರ್ಕಸ್. ನವೆಂಬರ್ 15ರಂದು ದೆಹಲಿಗೆ ತೆರಳುತ್ತಾರೆ ಸಿಎಂ ಸಿದ್ದರಾಮಯ್ಯ. ಅಂದ್ರೆ ಈಗ ಸಂಪುಟ ಪುನರಚನೆ ಖಂಡಿತವಾಗ್ಲೂ ಆಗುತ್ತೆ. ಎಷ್ಟು ಜನ ಹೊರಗಡೆ ಹೋಗ್ತಾರೆ ಮತ್ತು ಎಷ್ಟು ಜನರಿಗೆ ಅವಕಾಶ ಕೊಡ್ತಾರೆ, ಒಂದು 16ರಿಂದ 18 ಅಂತ ಅನಿಸ್ತಾ ಇದೆ. ರಾಹುಲ್ ಗಾಂಧಿ, ಖರ್ಗೆ ಅವರು ಭೇಟಿ ಮಾಡಿ ಒಪ್ಪಿಗೆ ಪಡೆಯುವಂಥ ಸಾಧ್ಯತೆಗಳಿದ್ದಾವೆ. ಸುಮಾರು ಅರ್ಧದಷ್ಟು ಸಚಿವರನ್ನ ಕೈ ಬಿಡೋಕೆ ಸಿದ್ದರಾಮಯ್ಯನವರು ಪ್ಲಾನ್ ಮಾಡಿದ್ದಾರೆ. ಹೊಸ ಮುಖಗಳಿಗೆ ಅವಕಾಶವನ್ನು ಕೊಡಬೇಕು. ಅಂದರೆ ಮೊದಲೇ ಒಪ್ಪಂದ ಆಗಿತ್ತಿದೆ, 2.5 ವರ್ಷ ಆದಮೇಲೆ ಬದಲಾವಣೆ ಮಾಡ್ತೀವಿ ಅಂತ. ಈ ಬಗ್ಗೆ ಸಚಿವರು ಕೂಡ ಹೇಳ್ಕೊಂಡಿದ್ದಾರೆ, ತ್ಯಾಗದ ಮಾತುಗಳನ್ನು ಕೂಡ ಆಡಿದ್ದಾರೆ. ಹೈಕಮಾಂಡ್ ಏನಾದರೂ ಒಪ್ಪಿದ್ರೆ ಈ ಮಂತದ ಅಂದರೆ ಈ ತಿಂಗಳ ಕೊನೆಯಲ್ಲಿ ಸಂಪುಟ ಪುನರಚನೆ ಆಗೋದು ಫಿಕ್ಸು. ಬಿಹಾರ್ ಚುನಾವಣೆ ಮುಗಿತಲೇ ರಾಹುಲ್ ಗಾಂಧಿ ವಿದೇಶ ಪ್ರವಾಸವನ್ನು ಮಾಡ್ತಾರೆ. ಹೀಗಾಗಿ ಸಂಪುಟ ಪುನರಚನೆಗೆ ಒಪ್ಪಿಗೆ ಸಿಗುತ್ತಾ ಅನ್ನೋದು ಅನುಮಾನ. 14ಕ್ಕೆ ರಿಸಲ್ಟ್ ಬರುತ್ತೆ ಏನು ಬಿಹಾರದ್ದು. 15ಕ್ಕೆ ಸಿದ್ದರಾಮಯ್ಯ ಹೋಗ್ತಾರೆ. ಹಾಗಾಗಿನೇ ರಾಹುಲ್ ಗಾಂಧಿಯವರು ಈಗ ವಿದೇಶ ಪ್ರವಾಸಕ್ಕೂ ಕೂಡ ಹೋಗೋದ್ರಿಂದಾಗಿ ಅವರು ಸಿಗದೇ ಇದ್ರೆ ಮತ್ತೆ ಅದು ಡಿಸೆಂಬರ್ಗೆ ಶಿಫ್ಟ್ ಆಗುವಂತಹ ಎಲ್ಲ ಸಾಧ್ಯತೆಗಳಿದ್ದಾವೆ. ಅರ್ಧಕ್ಕರ್ದು ಸಚಿವರನ್ನ ಕೈಬಿಟ್ಟು ಹೊಸಬರಿಗೆ ಅವಕಾಶವನ್ನು ಮಾಡಿಕೊಡಬಹುದು. ಅಂದರೆ 34 ಜನ ಸಚಿವರು, ಅಂದರೆ ಸಿದ್ದರಾಮಯ್ಯನವ್ರನ್ನ ಹಿಡ್ಕೊಂಡು 34 ಕ್ಯಾಬಿನೆಟ್ದು ಬಲಾಬಲ ಇರುವುದು. ಸದ್ಯಕ್ಕೆ 32 ಇದ್ದಾರೆ. ಹಾಗಾಗಿ ಒಂದು 16ರಿಂದ 18 ಜನರನ್ನ ಕೈ ಬಿಡಬಹುದು ಅಂತ ಹೇಳಲಾಗ್ತಾ ಇದೆ. ಇನ್ನು ಗುಜರಾತ್ ಮಾದರಿಯ ಸಂಪುಟ ಪುನರಚನೆಗೆ DCM ಒತ್ತಡ ಇದೆ. ಎಲ್ಲ ಸಚಿವರನ್ನ ಕೈಬಿಟ್ಟು ಹೊಸಬರಿಗೆ ಅವಕಾಶ ಕೊಡಬೇಕು ಅನ್ನುವಂಥ ಪಟ್ಟಿದೆ. ಅತ್ತ ಸಿಎಂ ಬಳಗದಿಂದ ಡಿಕೆಶಿ ಬಲ ಕುಗ್ಗಿಸುವಂತಹ ಪ್ರಯತ್ನ ಕೂಡ ನಡೆದಿದೆ. ಮೂವರು DCM ಹುದ್ದೆಗೆ ಡಿಮ್ಯಾಂಡ್ ಇಟ್ಟಿದ್ದಾರೆ ಸಿಎಂ ಆಪ್ತರು. ಅಂದರೆ ಡಿಕೆಶಿಗೆ ಸಡ್ಡು ಹೊಡಿಲಿಕ್ಕಿದು. ಜೊತೆಗೆ ಕೆಪಿಸಿಸಿಯಿಂದ dk Shivakumar ಅವರನ್ನ ಕೆಳಗಿಳಿಸುವಂತೆ ವರಿಷ್ಠರ ಮೇಲೆ ಒತ್ತಡ ಕೂಡ ಹಾಕ್ತಾ ಇದ್ದಾರೆ. ಈ ಬಗ್ಗೆ ಮತ್ತಷ್ಟು ಮಾಹಿತಿ ಕೊಡ್ತಾರೆ ನಮ್ಮ ಪ್ರತಿನಿಧಿ ಶಿವಕುಮಾರ್ ನೇರ ಸಂಪರ್ಕದಲ್ಲಿ. ಶಿವಕುಮಾರ್, ಈ ಮಾಸಾಂತ್ಯದ ಒಳಗಡೆ cabinet reshuffle ಆಗುವಂತಹ ಸಾಧ್ಯತೆಗಳು ಎಷ್ಟಿದೆ? ಬಿಹಾರ ಚುನಾವಣೆ ಆದಮೇಲೆ ಕೈನಲ್ಲಿ ಕೆಲ ಕ್ರಾಂತಿಗಳನ್ನು ನಿರೀಕ್ಷೆ ಮಾಡಬಹುದಾಗಿದೆ ನಾವು. ಹಾಗಾಗಿನೇ ಎಷ್ಟು ಜನರನ್ನ ಕೈ ಬಿಡ್ಬೋದು, ಯಾವ ಹೊಸ ಮುಖಗಳಿಗೆ ಮಣೆ ಹಾಕ್ಬೋದು ಮತ್ತು ಇಲ್ಲಿ ಮಾನದಂಡಗಳೇನು ಅಂತ ಸಚಿವರನ್ನ ಕೈ ಬಿಡ್ಲಿಕ್ಕೆ?
ಪ್ರಭು, ಸಂಪುಟ ಪುನಾರಚನೆಗೆ ಸಂಬಂಧಪಟ್ಟಂತೆ ಈಗಾಗಲೇ ಸಾಕಷ್ಟು ಚರ್ಚೆಗಳಾಗ್ತಾ ಇತ್ತು. ಈಗ ನವೆಂಬರ್ 15ರಂದು ಮುಖ್ಯಮಂತ್ರಿಗಳು ದೆಹಲಿಗೆ ಭೇಟಿಯನ್ನು ಕೊಡ್ತಾ ಇದ್ದಾರೆ. ದೆಹಲಿಯಲ್ಲಿ ಕಪಿಲ್ ಸಿಬಲ್ ಅವರ ಪುಸ್ತಕ ಲೋಕಾರ್ಪಣೆ ಕಾರ್ಯಕ್ರಮ ಇದೆ. ಆ ಕಾರ್ಯಕ್ರಮದ ನಿಮಿತ್ತ ಅವರು ದೆಹಲಿಗೆ ತೆರಳ್ತಾ ಇದ್ದಾರೆ. ದೆಹಲಿಯಲ್ಲಿ ರಾಹುಲ್ ಗಾಂಧಿ ಹಾಗೆ AICC ಅಧ್ಯಕ್ಷ ಮಲ್ಲಿಕಾರ್ಜುನ್ ಖರ್ಗೆ ಅವರನ್ನ ಭೇಟಿ ಮಾಡೋದಕ್ಕೆ ಪ್ರಯತ್ನಗಳನ್ನು ಮುಂದುವರಿಸಿದ್ದಾರೆ. ಆ ಭೇಟಿ ಸಂದರ್ಭದಲ್ಲಿ ಸಂಪುಟ ಪುನಾರಚನೆಯ ಬಗ್ಗೆ ಒಪ್ಪಿಗೆಯನ್ನು ಪಡೆದುಕೊಳ್ಳುವಂಥ ಒಂದು ಪ್ರಯತ್ನ ಸಿದ್ದರಾಮಯ್ಯ ಅವರು ಮಾಡಲಿದ್ದಾರೆ. ಯಾಕೆಂದರೆ ಈಗಾಗಲೇ ಸಾಕಷ್ಟು ಚರ್ಚೆಗಳಾಗ್ತಾ ಇದೆ, ಮುಖ್ಯಮಂತ್ರಿಗಳ ಬದಲಾವಣೆ, ಸಂಪುಟ ಪುನಾರಚನೆ ಆಗ್ತಾ ಇದೆ ಅಂತೇಳಿ. ಕೆಲವರು ಸಂಪುಟದಿಂದ ಕೈ ಬಿಡಲಾಗತ್ತೆ ಅನ್ನುವಂತಹ ಹಿನ್ನೆಲೆಯಲ್ಲಿ ತಮ್ಮ ತಮ್ಮ ನಾಯಕರನ್ನ ಸಂಪರ್ಕ ಮಾಡಿ ಅವರ ಜೊತೆ ಮಾತುಕತೆಯನ್ನ ನಡೆಸ್ತಾ ಇದ್ದಾರೆ. ಇನ್ನೂ ಕೆಲವರು ಶಾಸಕರು ನಮಗೆ ಈ ಬಾರಿ ಅವಕಾಶ ಸಿಗಬಹುದು ಅನ್ನುವಂಥ ನಿರೀಕ್ಷೆಯನ್ನು ಇಟ್ಕೊಂಡಿದ್ದಾರೆ, ವಿಶ್ವಾಸವನ್ನು ಇಟ್ಕೊಂಡಿದ್ದಾರೆ. ಈಗಾಗಲೇ ದೆಹಲಿ ಕಡೆ ಮುಖ ಮಾಡಿ ಬಿಹಾರ ಚುನಾವಣೆ 11ರಂದು ಮುಕ್ತಾಯ ಆಗತ್ತೆ, 14ರಂದು ಫಲಿತಾಂಶ ಹೊರ ಬೀಳುತ್ತೆ. ಫಲಿತಾಂಶ ಹೊರ ಬೀಳ್ತಿದ್ದಾಗೆ ವರಿಷ್ಠರೆಲ್ಲರೂ ಕೂಡ ದೆಹಲಿಯಲ್ಲೇ ಇರ್ತಾರೆ. ಆ ಸಂದರ್ಭದಲ್ಲಿ ದೆಹಲಿ ಕಡೆ ದಂಡಯಾತ್ರೆಯನ್ನು ಹೊಡೆಯೋದಕ್ಕೆ ಈಗ ಶಾಸಕರು ಕೂಡ ಮುಂದಾಗಿದ್ದಾರೆ. ಅಂದರೆ ಕೆಲವು ಸಚಿವರು ಸಂಪುಟದಿಂದ ಕೈ ಬಿಡ್ತಾರೆ ಅನ್ನುವಂಥ ಅನುಮಾನಗಳು ಯಾರಿಗಿದೆ, ಅವರು ವರಿಷ್ಠರನ್ನ ಭೇಟಿ ಮಾಡಿ ಸಂಪುಟದಲ್ಲೇ ಉಳಿದುಕೊಳ್ಬೇಕು ಅನ್ನುವಂಥ ನಿಟ್ಟಿನಲ್ಲಿ ಪ್ರಯತ್ನಗಳನ್ನು ಮಾಡಿದ್ರೆ, ಹೊಸದಾಗಿ ಇರುವಂಥ ಸಂಪುಟವನ್ನು ಸೇರ್ಪಡೆ ಆಗುವಂಥವ್ರು, 3-4 ಬಾರಿ ಶಾಸಕರಾಗಿ ಆಯ್ಕೆ ಆಗಿರುವಂಥವ್ರು, 2 ಬಾರಿ ಆಯ್ಕೆ ಆಗಿರುವಂಥವ್ರು ಕೂಡ ದೆಹಲಿಗೆ ತೆರಳಿ ವರಿಷ್ಠರ ಮೇಲೆ ಒತ್ತಡವನ್ನು ತರುವಂಥ ಪ್ರಯತ್ನಕ್ಕೆ ಈಗ ಮುಂದಾಗ್ತಾ ಇದ್ದಾರೆ. ಹಾಗಾಗಿ ಬಿಹಾರ ಚುನಾವಣೆ ಎಷ್ಟು ಬೇಗ ಮುಗಿಯುತ್ತೆ ಅಂತೇಳಿ ಅವರು ಕೂಡ ಜಾತಕ ಪಕ್ಷಿಯಂತೆ ಕಾದು ಕುಳಿತಿದ್ದಾರೆ. ಮುಖ್ಯಮಂತ್ರಿಗಳು ಕೂಡ ಈಗ ಸಂಪುಟ ಪುನರಚನೆಯನ್ನು ಮಾಡಿ, ಯಾಕೆಂದರೆ ಈಗಾಗಲೇ ಹೈಕಮಾಂಡ್ ಮಟ್ಟದಲ್ಲೂ ಕೂಡ ಅರ್ಧ ಆದಷ್ಟು ಹಿರಿಯ ಸಚಿವರನ್ನು ಬಿಟ್ಟು ಅವರನ್ನು ಪಕ್ಷದ ಚಟುವಟಿಕೆಗಳಿಗೆ ಬಳಸ್ಕೊಳ್ಬೇಕು, ಮುಂದಿನ ಚುನಾವಣೆಗೆ ಅನುಕೂಲವಾಗುವಂತೆ ಅವರಿಗೆ ಪಕ್ಷದಲ್ಲಿ ಜವಾಬ್ದಾರಿಗಳನ್ನು ಕೊಡಬೇಕು, ಅವರ ಸ್ಥಾನಕ್ಕೆ ಹೊಸಬರಿಗೆ ಅವಕಾಶವನ್ನು ಮಾಡಿಕೊಡುವ ಮೂಲಕ ಮುಂದಿನ 2.5 ವರ್ಷಗಳ ಕಾಲ ಸರ್ಕಾರವನ್ನು ಸುಭದ್ರವಾಗಿ ನಡೆಸಬೇಕು ಮತ್ತು ಜನಸಾಮಾನ್ಯರ ಒಂದು ವಿಶ್ವಾಸವನ್ನು ಗಳಿಸಬೇಕು ಅನ್ನುವಂಥ ಯೋಚನೆ ಹೈಕಮಾಂಡ್ ಮಟ್ಟದಲ್ಲೂ ಕೂಡ ಇದೆ. ಸಿದ್ದರಾಮಯ್ಯ ಕೂಡ ಅದೇ ದಾಟಿಯಲ್ಲೇ ಯೋಚನೆಯನ್ನು ಮಾಡ್ತಾ ಇದ್ದಾರೆ. ಸೊ ಹಾಗಾಗಿ 15, ಬಹುತೇಕವಾಗಿ 10ರಿಂದ 15 ಜನ ಸಚಿವರನ್ನ ಕೈಬಿಟ್ಟು ಅವರ ಜಾಗಕ್ಕೆ ಶಾಸಕರಿಗೆ ಅವಕಾಶವನ್ನು ಮಾಡಿಕೊಡುವಂಥ ಪ್ರಯತ್ನ ಇದೆ. ಇದು ಹೈಕಮಾಂಡ್ ಭೇಟಿ ಆಗಬೇಕಾಗತ್ತೆ. ಭೇಟಿಯಾದ ನಂತರ ಇದಕ್ಕೆ ಅವಕಾಶಗಳು ಸಿಗುತ್ತೆ. ಆದರೆ ಕೆಲವು ಮಾಹಿತಿಯ ಪ್ರಕಾರ ಸಂಪುಟ ಪುನರಚನೆ ಮಾಡೋದು ಬೇಡ ಅನ್ನುವಂಥ ಮನಸ್ಥಿತಿಯಲ್ಲೇ ರಾಜ್ಯ ನಾಯಕರು ಕೂಡ ಇದ್ದಾರೆ ಅನ್ನುವಂಥ ಮಾಹಿತಿಗಳಿದೆ. ಕಾರಣ, ಈಗ ಇರುವಂತಹ ಎರಡು ರಾಜಣ್ಣ ಅವರ ಜಾಗ ಮತ್ತು ನಾಗೇಂದ್ರ ಅವರ ಎರಡು ಸ್ಥಾನಗಳು ಏನು ಖಾಲಿಯಾಗಿದೆ, ಆ ಜಾಗಕ್ಕೆ ಹರಿಪ್ರಸಾದ್ ಅಥವಾ ನಾಗೇಂದ್ರ ಇಲ್ಲವೇ ವಾಲ್ಮೀಕಿ ಸಮುದಾಯದಿಂದ ಒಬ್ಬರಿಗೆ ಅವಕಾಶವನ್ನು ಮಾಡಿಕೊಡುವಂತಹ ಪ್ರಯತ್ನ ಮಾಡೋದು. ಹಾಗಾಗಿ ಉಳಿದ ಸಂಪುಟವನ್ನು ಹಾಗೆ ಯಥಾಸ್ಥಿತಿ ಮುಂದುವರಿಸುವಂತಹ ಆಲೋಚನೆ ಕೂಡ ರಾಜ್ಯ ನಾಯಕರಲ್ಲಿದೆ. ಯಾಕೆಂದರೆ ಈಗ ಒಂದು ವೇಳೆ ಸಂಪುಟ ಪುನರಚನೆ ಮಾಡೋದಕ್ಕೆ ಕೈ ಹಾಕಿದ್ದೇ ಆದರೆ ಮತ್ತೆ ಪಕ್ಷ ಮತ್ತು ಸರ್ಕಾರದ ಮೇಲೂ ಕೂಡ ಪರಿಣಾಮವನ್ನು ಬೀರುತ್ತೆ.
Okay,
ಹಾಗಾಗಿ ಅದನ್ನು ಯಥಾಸ್ಥಿತಿ ಮುಂದುವರಿಸಬೇಕು ಅನ್ನುವಂಥ ಆಲೋಚನೆ ಕೂಡ ಇದೆ ಪ್ರಭು.
thank you Shivakumar ಮಾಹಿತಿಗಾಗಿ.